ಇವೆಲ್ಲ ವಿಚಾರ ಮಾಡ್ರಿ. ನಿಮ್ ಬಾಳೆ ಬದಲ ಯಾ ಸಿದ್ದರಾಮಯ್ಯನ ಏನ್ ಮಾಡುದಿಲ್ಲ, ನರೇಂದ್ರ ಮೋದಿನೂ ಮಾಡುದಿಲ್ಲ, ಕುಮಾರಸ್ವಾಮಿನೂ ಮಾಡುದಿಲ್ಲ, ಈ 224 ಮಂದಿ ಉದ್ಧಾರ ಮಾಡುದಿಲ್ಲ. ನಿಮ್ಮ ಬಾಳೆಯನ್ನ ನಮ್ಮ ಬದುಕು ಹಾಳಾಗತ್ತತಿ, ನಮ್ಮ ಕುಟುಂಬ ಬೀದಿಗೆ ಬರತ್ತಾವು. ಇನ್ನು ಮುಂದೆ ನಾವು ಎಲ್ಲ ನಾಡಿನ ನನ್ನ ಎಲ್ಲಾ ರೈತ ದೇವರುಗಳು, ರೈತ ತಾಯಂದಿರ ದೇವರುಗಳು, ನಾವು ಒಕ್ಕಟ್ಟಾಗಿ ಕೋಟ್ಯಾಂತರ ಜನ ಏನಾದ್ರು ಬೀದಿಗೆ ಬಂದ್ರ ಮಾತ್ರ ನಮ್ಮ ಕುಟುಂಬಗಳು ರಕ್ಷಣೆ ಆಕ್ಕಾವ ಅಂತ ಹೇಳಿ ನಮಗ ಮಾತಾಡ್ಲಿಕ್ಕೆ 2 ನಿಮಿಷ ಅಂದ್ರೆ ಆದ್ರೂ ಅದ ರೈತ ಸಂಘ ಅಂದ್ರೆ ಅಜ್ಜರ ಆಶೀರ್ವಾದ ಅಂದ್ರೆ ಹಂಗ ಬರೋದು ಬರೋದು ಅದು ಒಳಗಿರ್ತೈತಿ. ಅದಕ್ಕಾಗಿ ತಾವೆಲ್ಲ ಒಕ್ಕಟ್ಟಾಗ್ರಿ. ಅಲ್ಲಮ ಪ್ರಭು ಮತ್ತು ಮಹಾವೀರ ಅಜ್ಜರ ಆಶೀರ್ವಾದ ನಮ್ಮ ಮೇಲೆ ಯಾವತ್ತೂ ಇರ್ತೈತಿ. ಅವ್ರಿಗೆ ಎಷ್ಟು ಕಳಪ ಅಂತಂದ್ರ ನಾವು ಯಾರನ್ನೂ ಕರೆದೇ ಇಲ್ಲ ಗುರ್ಲಾಪುರದಾಗ ಚಳವಳಿಗೆ. ನಾಡಿನ ಎಲ್ಲಾ ಪರಮ ಪೂಜ್ಯರ ಸಿರ್ಸಲ್ಲಿ ಮಲ್ಲಿಕಾರ್ಜುನ ಗುರುಗಳು ಕೂಡ ಬಂದ್ರು. ಮುಗಳು ಕೂಡ ಅಜ್ಜಾರ ಹಿಡ್ಕೊಂಡು ಎಲ್ಲ ಪರಮ ಪೂಜ್ಯರು ಅದು. ಯಾಕಂದ್ರೆ ಗೊತ್ತೈತ್ರಿ ಅವ್ರಿಗೆ, ರೈತರ ಕಡೆ ಇವತ್ತು ಹಣ ಇತ್ತಪ್ಪ ಅಂದ್ರ ನಮ್ಮ ಮಠ ಅನ್ನದಾಸೋಹ ನಡೀತಾವು ಅನ್ನುವಂಥದ್ದು ಕೂಡ ಅವ್ರಿಗೆಲ್ಲರಿಗೂ ಸಂಕಲ್ಪ. ರೈತ ದೇವರುಗಳು ಅವ ಅನ್ನ ಬ್ರಹ್ಮರ ಬೀದಿಗೆ ಬಂದರು, ನಮ್ಮದೇನು ಕೆಲಸ ಅಂತೇಳಿ ಎಲ್ಲಾ ಪರಮ ಪೂಜ್ಯರೇನು ಬಂದ್ರು ಕೂತ್ರ. ಅವಾಗ ಸಿದ್ದರಾಮಯ್ಯನು ಅಂಜಿದ, ಕಾರ್ಖಾನೆ ಮಾಲೀಕರು ಅಂಜಿದ್ರು, ನರೇಂದ್ರ ಮೋದಿ ಕೂಡ ಅಂಜಿದ್ರು. ಅದಕ್ಕಾಗಿ ತಾವೆಲ್ಲರೂ ಗಟ್ಟಿಯಾಗಿರ್ರಿ. ನೀವೆಲ್ಲ ಯುವಕರ ಬದಲಾವಣೆ ಆಗಿ ಎಲ್ಲಿ ಹೋರಾಟ ಇರ್ತೈತಿ ನಮ್ದ ಮಾತಾಡಕ್ ಕಲೀರಿ. ಇನ್ನು ಮುಂದ ನಮ್ಮ ಕಾಯಿಪಲ್ಯಗೆ ಹೆಂಗ್ ರೇಟ್ ಸಿಗಬೇಕು, ನಮ್ಮ ಜೋಳಕ್ಕೆ ಹೆಂಗ್ ಸಿಗಬೇಕು, ಉಳ್ಳಾಗಡ್ಡಿಗೆ ಹೆಂಗ್ ಸಿಗಬೇಕು, ಎಲ್ಲ ರೀತಿಯಿಂದ ನಮ್ಮದು ನಾವು ಮಾತಾಡಕ್ ಕಲಿಬೇಕು. ಈ ರೇಟ್ ಸಿಗುವವರೆಗೆ ನಮ್ಮ ಬದುಕಿಗೆ ರಕ್ಷಣೆ ಇಲ್ಲ. ಆ ರೀತಿ ಒಳಗೆ ನಾವು ನೀವು ಕೂಡ ಕೆಲಸ ಮಾಡೋಣ ಅಂತೇಳಿ ನಮ್ಮನ್ನ ಇಲ್ಲಿ ಕರೆಸಿ ಮಹಾವೀರ ಗುರುಗಳ ಸನ್ಮಾನಿಸಿದ್ದಕ್ಕಾಗಿ ಮತ್ತು ಪ್ರಶಸ್ತಿ ಕೊಟ್ಟದ್ದಕ್ಕಾಗಿ ಮತ್ತು ಪೂಜ್ಯರಿಗೆ ಮತ್ತು ನನ್ನೆಲ್ಲ ಈ ಗ್ರಾಮದ ರೈತ ದೇವರುಗಳಿಗೆ ವಿಶೇಷವಾದ ಧನ್ಯವಾದ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.